Hi friends, welcome to my channel. ನಾನಿವತ್ತು Challakere ಗೆ 28 km ದೂರದಲ್ಲಿದ್ದೀನಿ. ಇದು Challakere ಯಿಂದ ಕಲ್ಯಾಣದುರ್ಗಕ್ಕೆ ಹೋಗುವ ಮುಖ್ಯ ರಸ್ತೆಯ ಅಟ್ಯಾಚ್ ಇರುವಂಥ 2 ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬೋದು, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ Challakere ಗೆ 28 km ಆಗುತ್ತೆ, ಬೆಂಗಳೂರಿಗೆ 228 km ಆಗುತ್ತೆ, Chitradurga ಕ್ಕೆ 58 km ಆಗುತ್ತೆ ಈ ಜಾಗಕ್ಕೆ. ಮೊದಲನೇದಾಗಿ 2 ಎಕರೆ ನೀವೇನಾದರೂ ಫಾರಮ್ ಹೌಸು ಅಥವಾ ಪೆಟ್ರೋಲ್ ಬ್ಯಾಂಕು ಕಮರ್ಷಿಯಲ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು ಫ್ಯೂಚರಲ್ಲಿ. ಜೊತೆಗೆ ನಾವೇನಾದರೂ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊತೀವಿ ಅಂದರೆ ತುಂಬ ಚೆನ್ನಾಗಿದೆ ಲೊಕೇಶನ್ ಮಾತ್ರ. ವಾಟರ್ ಸೋರ್ಸು ಇಲ್ಲಿ ತುಂಬ ಚೆನ್ನಾಗಿದೆ. 100ರಿಂದ 150 ಅಡಿ ಒಳಗೆ ನೀರು ಸಿಗುತ್ತೆ. ಒಂದೊಳ್ಳೆ ಲೊಕೇಶನ್ ಆಗುತ್ತೆ. ಯಾಕೆಂದರೆ Challakere ಯಿಂದ ಕಲ್ಯಾಣದುರ್ಗಕ್ಕೆ ಹೋಗುವ ಮಾರ್ಗದಲ್ಲಿ ಇದು ರೋಡ್ ಪೇಸು 200 ಅಡಿ ಸಿಗುತ್ತೆ ನಿಮಗೆ. 2 ಎಕರೆಗೆ 200 ಅಡಿ ಸಿಗುತ್ತೆ. ಒಂದು ಬೋರ್ ಕೂಡ ಇದೆ. ನೀವೇನಾದರೂ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊತೀವಿ ಅಂದರೆ ಬೋರ್ ವ್ಯವಸ್ಥೆ ಇದೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಸ್ವಲ್ಪ ರೆಡ್ ಬ್ಲಾಕು ಮಿಕ್ಸ್ ಇದೆ. ಒಂದು ಸೈಡಲ್ಲಿ ರೆಡ್ ಇದ್ದರೆ ಒಂದು ಸೈಡ್ ಬ್ಲಾಕ್ ಇದೆ. ನೀವು ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊತೀವಿ ಅಂದರೆ ಒಂದು ಸೈಡಲ್ಲಿ ನಿಮಗೇನಾದರೂ ಪೆಟ್ರೋಲ್ ಬ್ಯಾಂಕು ಆ ಥರ ಕಮರ್ಷಿಯಲ್ ಯೂಸ್ ಮಾಡಿಕೊಂಡು ಇನ್ನು ಉಳಿದಿರೋದನ್ನ ಅಗ್ರಿಕಲ್ಚರ್ ಲ್ಯಾಂಡಾಗಿ ಯೂಸ್ ಮಾಡ್ಕೊಬೋದು. ಒಂದೊಳ್ಳೆ ಲೊಕೇಶನ್ ಅಂತೂ ನಿಜ. ನೀವಂತ ಸಾರಿ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕಲ್ಯಾಣದುರ್ಗದಿಂದ ಅಂದರೆ Challakere ಯಿಂದ ಕಲ್ಯಾಣದುರ್ಗಕ್ಕೆ ಹೋಗುವ ಮಾರ್ಗದಲ್ಲಿ ಯಾರಾದರೂ ಬೇರೆ ಅನದರ್ ರೇಟ್ ಹೇಳಿದ್ರೆ 25 ಲಕ್ಷ 20 ಲಕ್ಷದ ಮೇಲ್ಪಟ್ಟು ಹೇಳ್ತಾರೆ. ಇದೊಂದು ಒಳ್ಳೆ ರೇಟಲ್ಲಿ ಆಗುತ್ತೆ ನಿಮಗೆ. ಅಂದರೆ ಓನರ್ಗಳು ಹೇಳುವ ರೇಟು ಸ್ವಲ್ಪ ಕಮ್ಮಿನೇ ಇರುತ್ತೆ, ಈ ಮಧ್ಯವರ್ತಿಗಳು ಹೇಳುವ ಬೆಲೆ ತುಂಬ ವಿಪರೀತ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ನಾನು ವಿಡಿಯೋನ ಕೂಡ ಕಮ್ಮಿ ಮಾಡಿದ್ದೀನಿ. ಯಾಕೆಂದರೆ ಯಾವ ಬೆಲೆಯನ್ನು ಹೇಳೋದು, ಕಾಮೆಂಟ್ಸ್ ಬಾಕ್ಸಲ್ಲಿ ಸುಮ್ಮನೆ ರೇಟ್ ಹೈ ಆಯಿತು ಜಾಸ್ತಿ ಆಯಿತು ಅಂತ ಕಾಮೆಂಟ್ಸ್ ಕೇಳೋದಕ್ಕಿಂತ ಸ್ವಲ್ಪ ಯೋಚನೆ ಮಾಡಿ ವೀಡಿಯೋನ ಹಾಕ್ತಾಯಿದ್ದೀನಿ. ಒಂದೊಳ್ಳೆ ಲೊಕೇಶನಲ್ಲಿ ತೊಗೊಬೋದು. ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ, ರೆಡ್ ಬ್ಲ್ಯಾಕು ಮಿಕ್ಸ್ ಇದೆ. ಜೊತೆಗೆ ಇದು ಜನರಲ್ ಪ್ರಾಪರ್ಟಿ, SC ST ಪ್ರಾಪರ್ಟಿಗೆ 25 ಲಕ್ಷ ರೇಟ್ ಹೇಳೋ ಕಾಲ ಇದು. ಆದರೆ ಇದು ಒಂದು ಒಳ್ಳೆ ರೇಟಲ್ಲಿ ಆಗುತ್ತೆ. ವಿಲೇಜ್ ಕೂಡ ತುಂಬ ಹತ್ತಿರ ಆಗುತ್ತೆ. ಇನ್ನು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು ಆ ಥರದ್ದು ಯಾವುದೇ ರೀತಿ ಈ ಜಮೀನಿಗಂತೂ ಸಮಸ್ಯೆ ಇಲ್ಲ. ರೆಡಿ ಟು ರಿಜಿಸ್ಟ್ರೇಷನ್ನು, ಯಾವುದೇ ತೊಂದರೆ ಇಲ್ಲ. 2 ಎಕರೆ ಆಲ್ಮೋಸ್ಟ್ ನಿಮಗೆ ಫ್ಯೂಚರಲ್ಲಿ ಕಮರ್ಷಿಯಲ್ಗೆ ಯೂಸ್ ಆಗುತ್ತೆ. ಏನೋ ನೀವು ನಾನೇನಾದರೂ ಫೋನ್ ಮಾಡಿದಾಗ, ನೀವು ಫೋನ್ ಮಾಡಿದಾಗ ನಾನೇನಾದರೂ ರಿಸೀವ್ ಮಾಡಿಲ್ಲ ಅಂದರೆ ದಯವಿಟ್ಟು ಅನುಮಾನ ಪಡೋಂಥದ್ದು ಏನು ಬೇಕಾಗಿಲ್ಲ. ಯಾಕೆಂದರೆ MK properties Challakere ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನೇರವಾಗಿ ಆಫೀಸ್ ಲೊಕೇಶನ್ ನಿಮಗೆ ಸಿಗುತ್ತೆ. ನೀವು ಡೈರೆಕ್ಟಾಗಿ ನಮ್ಮ ಆಫೀಸ್ ಹತ್ರನೇ ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ಲಿಂದನೂ ಕೂಡ ನಿಮಗೆ ಜಮೀನು ತೋರಿಸುವಂಥ ಕೆಲಸ ಮಾಡ್ತೀವಿ. ನೀವು ಅಕಸ್ಮಾತ್ ಫೋನ್ ರಿಸೀವ್ ಮಾಡಿಲ್ಲ ಅಂದ ತಕ್ಷಣ ಇವರು ಸಿಗ್ತಾರೋ ಇಲ್ವಾ ಅನ್ನೋಂಥ ಯಾವುದೇ ರೀತಿ ಬೇಡ. ಆಫೀಸಲ್ಲಿ ನಮ್ಮ ಸ್ಟಾಫ್ ಇದೆ, ನಿಮಗೆಲ್ಲ ರೀತಿಯಾದಂಥ ಜಮೀನು ತೋರಿಸುವಂಥ ಕೆಲಸ ಮಾಡ್ತೀವಿ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಕಾಲ್ಸನ್ನು ಕೂಡ ರಿಸೀವ್ ಮಾಡ್ತೀನಿ. ಅಗತ್ಯಕ್ಕಿಂತ ಜಾಸ್ತಿ ಕಾಲ್ಸ್ ಬಂದಾಗ ಈ ರೀತಿ ಆಗೋದು ಸಹಜ. ಇನ್ನು ಈ ಜಮೀನಿನ ಬೆಲೆ ನಾನು ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, 1 ಎಕರೆಗೆ 20 ಲಕ್ಷ ಹೇಳ್ತಾರೆ. 1 ಎಕರೆಗೆ 20 ಲಕ್ಷ ಹೇಳ್ತಾರೆ. ಸ್ವಲ್ಪ ನೆಗೆಷಬಲ್ ಆಗುತ್ತೆ, ಹೆಚ್ಚು ಕಮ್ಮಿ 1 ಲಕ್ಷ 2 ಲಕ್ಷ ನೆಗೆಷಬಲ್ ಆಗುತ್ತೆ. ನೇರವಾಗಿ ಪಾರ್ಟಿ ಇರ್ತಾನೆ. ನೀವೇನಾದರೂ ಇಂಟ್ರೆಸ್ಟ್ ಇದ್ದರೆ ಬೈ ಮಾಡೋದಕ್ಕೆ ಈ ಕಡೆ ಗಮನ ಹರಿಸಿ. ಮುಂದೆ ಫ್ಯೂಚರಲ್ಲಂತೂ ಇದು ಒಂದೊಳ್ಳೆ ಪ್ರಾಪರ್ಟಿ ಆಗೋದಂತೂ ನಿಜ. ಯಾಕೆಂದರೆ ತಾರ್ ರೋಡ್ ಅಟ್ಯಾಚು, ಮುಖ್ಯ ರಸ್ತೆ, ಒಂದೊಳ್ಳೆ ಪ್ರಾಪರ್ಟಿ ಆಗುತ್ತೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.